ಡಿಂಪಲ್ ಕ್ವೀನ್ rachita ram ಸಿನಿಯಾನಕ್ಕೆ ದಶಕದ ಸಂಭ್ರಮ. ದಶಕ ಕಳೆದರೂ ಕಿಂಚಿತ್ತೂ ಕಮ್ಮಿಯಾಗಿಲ್ಲ ರಚ್ಚುಗೆ ಡಿಮ್ಯಾಂಡ್. ಪಕ್ಕದ ಟಾಲಿವುಡ್ಗೂ ಎಂಟ್ರಿ ಕೊಟ್ಟಿದ್ದ rachita ಇದೀಗ ಕಾಲಿವುಡ್ಗೆ ಅಫಿಷಿಯಲಿ ಕಾಲಿಡ್ತಿದ್ದಾರೆ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಡಿಂಪಲ್ ಕ್ವೀನ್ rachita ram ಸಿನಿಯಾನಕ್ಕೆ ದಶಕದ ಸಂಭ್ರಮ. ದಶಕ ಕಳೆದರೂ ಕಿಂಚಿತ್ತೂ ಕಮ್ಮಿಯಾಗಿಲ್ಲ ರಚ್ಚುಗೆ ಡಿಮ್ಯಾಂಡ್. ಪಕ್ಕದ ಟಾಲಿವುಡ್ಗೂ ಎಂಟ್ರಿ ಕೊಟ್ಟಿದ್ದ rachita ಇದೀಗ ಕಾಲಿವುಡ್ಗೆ ಅಫಿಷಿಯಲಿ ಕಾಲಿಡ್ತಿದ್ದಾರೆ. ಅಯೋಗ್ಯ 2 ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಅನಿಸಿಕೊಂಡಿರುವ rachita ಸಂಜು ವೆಡ್ಸ್ ಗೀತಾ 2, ಕಲ್ಟ್ಗೂ ಮೊದಲೇ ಕೂಲಿಯಿಂದ ಸಖತ್ ಸದ್ ಮಾಡ್ತಿದ್ದಾರೆ. ಹಾಗಾದ್ರೆ ರಚ್ಚು ರೆಮ್ಯುನರೇಷನ್ ಎಷ್ಟಿದೆ ಅನ್ನೋದ್ರ ಡೀಟೇಲ್ಸ್ ಇಲ್ಲಿದೆ.
ಕನ್ನಡ ಚಿತ್ರರಂಗದ ಬುಲ್ಬುಲ್ ಡಿಂಪಲ್ ಕ್ವೀನ್ rachita ರಾಮ್ಗೆ ಕೂಲಿ ಚಿತ್ರದಲ್ಲಿ ನಟಿಸಲು ಅವಕಾಶ ಸಿಕ್ಕಿದೆ. ಬೆಂಗಳೂರಿನಿಂದ ಚೆನ್ನೈಗೆ rachita ram ಪ್ರಯಾಣ ಮಾಡ್ತಿದ್ದಾರೆ. ಅಲ್ಲದೆ rachita ram ಬಂಪರ್ ಲಾಟರಿ ಹೊಡೆದಿದ್ದಾರೆ. ಸನ್ ಪಿಕ್ಚರ್ ನಿರ್ಮಾಣ ಮಾಡ್ತಿರುವ ಕೂಲಿ ಸಿನಿಮಾವನ್ನ ಲೋಕೇಶ್ ನಿರ್ದೇಶನ ಮಾಡ್ತಿದ್ದಾರೆ. ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಆಗಿದ್ದು, ರಜನಿಕಾಂತ್ ಜೊತೆ ಸತ್ಯರಾಜ್, ಶ್ರುತಿ ಹಾಸನ್, ಮಹೇಂದ್ರ ಮತ್ತು ನಮ್ಮ ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಲಿದ್ದಾರೆ. ಈ ಹಿಂದೆ ಡಿಂಪಲ್ ಕ್ವೀನ್ ತೆಲುಗು ಭಾಷೆಯ ಸೂಪರ್ ಮಚ್ಚಿ ಚಿತ್ರದಲ್ಲಿ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಿದ್ರು. ಮೆಗಾಸ್ಟಾರ್ ಚಿರಂಜೀವಿ ಅವರ ಮಾಜಿ ಅಳಿಯ ಕಲ್ಯಾಣ್ ದೇವ್ಗೆ ನಾಯಕಿಯಾಗಿ ನಟಿಸಿದ್ರು. ಇದಾದ ಬಳಿಕ ಈಗ ಸದ್ಯ ಕನ್ನಡ ಸಿನಿಮಾದಲ್ಲಿ ಬ್ಯುಸಿ ಇರುವಂತಹ ಡಿಂಪಲ್ ಕ್ವೀನ್ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಪುತ್ರ ಜೈದ್ ಖಾನ್ ಜೊತೆಯಲ್ಲಿ ನಾಯಕಿಯಾಗಿ ಕಲ್ಟ್ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. rachita ram ಈ ಚಿತ್ರಕ್ಕೆ ಬರೋಬ್ಬರಿ 1 ಕೋಟಿ ರೂಪಾಯಿ ಸಂಭಾವನೆ ಪಡೆಯಲಿದ್ದಾರೆ. ಸದ್ಯ ಕಲ್ಟ್ ಸಿನಿಮಾ ಚಿತ್ರೀಕರಣ ಹಂತದಲ್ಲಿದೆ. ಇನ್ನು ಅಯೋಗ್ಯ 2 ಸಿನಿಮಾಗೆ rachita ರಾಮ್ಗೆ ಸ್ಯಾಂಡಲ್ವುಡ್ನ ಲೇಡಿ ಸೂಪರ್ ಸ್ಟಾರ್ ಎಂಬ ಬಿರುದು ನೀಡಿದ್ದಾರೆ. ಹಾಗೆ ಈ ಚಿತ್ರಕ್ಕೂ ರಚ್ಚು 1 ಕೋಟಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. 6 ವರ್ಷಗಳ ಹಿಂದೆ ತೆರೆ ಕಂಡಂತಹ ಅಯೋಗ್ಯ ಚಿತ್ರಕ್ಕೆ ಭಾರೀ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಪ್ರೇಕ್ಷಕರಿಂದ ಚಪ್ಪಾಳೆ ಶಿಳ್ಳೆಯನ್ನ ಗಿಟ್ಟಿಸಿಕೊಂಡಿದ್ರು. ಡಿಂಪಲ್ ಕ್ವೀನ್ rachita ram ಹಾಗೂ ನೀನಾಸಂ ಸತೀಶ್ ಅಭಿನಯದ ಅಯೋಗ್ಯ ಸಿನಿಮಾ ಸಾಕಷ್ಟು ಹೊಗಳಿಕೆಗಳಿಗೆ ಪಾತ್ರವಾಗಿತ್ತು. ಈಗ ಅಯೋಗ್ಯ 2 ಸೀಕ್ವೆನ್ಸ್ ಸಿನಿಮಾ ಬಿಡುಗಡೆಯಾಗಲಿದೆ. ಇತ್ತೀಚೆಗೆ ರಚ್ಚು ಮಾಡುತ್ತಿರುವ ಸಿನಿಮಾಗಳು ರಚ್ಚುಗೆ ಕೈ ಹಿಡಿಯುತ್ತಿದೆ. ಸದ್ಯ ರಚ್ಚು ಲೋಕೇಶ್ ಕನಕರಾಜ್ ನಿರ್ದೇಶನದ ಮತ್ತು ರಜನಿಕಾಂತ್ ಅಭಿನಯದ ಬಹು ನಿರೀಕ್ಷಿತ ಕೂಲಿ ಸಿನಿಮಾದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಲಿದ್ದಾರೆ. ಈ ಸಿನಿಮಾದಲ್ಲಿ ನಮ್ಮ ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಲಿದ್ದಾರೆ.
ಇನ್ನು ಡಿಂಪಲ್ ಕ್ವೀನ್ ಶ್ರೀನಗರ್ ಕಿಟ್ಟಿ ಹಾಗೂ rachita ram ಅಭಿನಯದ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಚಿತ್ರೀಕರಣ ಹಂತ ಪೂರ್ಣಗೊಳಿಸಿ ಬಿಡುಗಡೆಗೆ ಸಜ್ಜಾಗಿದೆ. ಸದ್ಯ ಡಿಂಪಲ್ ಕ್ವೀನ್ rachita ramಗೆ ಸಾಲು ಸಾಲು ಸಿನಿಮಾಗಳು ಬಿಡುಗಡೆಗೆ ಸಜ್ಜಾಗ್ತಿವೆ.
ಈಗ ನಮ್ಮ ಕನ್ನಡತಿ rachita ಇದೇ ಜನವರಿ 8ರಿಂದ 18ರವರೆಗೆ ದುಬೈನಲ್ಲಿ ಶೂಟಿಂಗ್ನಲ್ಲಿ ಪಾಲ್ಗೊಳ್ತಿದ್ದಾರಂತೆ. ತಲೈವ ರಜನಿಕಾಂತ್ ನಟನೆಯ ಕೂಲಿ ಸಿನಿಮಾಗೆ ಕನ್ನಡತಿ rachita ram ಎಂಟ್ರಿ ಆಗಿದೆ. ಇತ್ತೀಚೆಗೆ ರಚ್ಚು ಮುಟ್ಟಿದ್ದೆಲ್ಲವೂ ಚಿನ್ನ ಆಗ್ತಿದೆ. ಅಂದಹಾಗೆ ರಚ್ಚು ರೆಮ್ಯುನರೇಷನ್ ಕೋಟಿ ಗಡಿ ದಾಟಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.